ವಾವ್, ಮಟನ್ samber ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ಲುಕ್,
ಎಂಥದ್ದು ಅರಿಶಿನ ತೊಳೆದು ಬಿಟ್ಟು ನೀಟಾಗಿ ಅರಿಶಿನ ಪುಡಿ.
ನೀಟಾಗಿ ವಾಶ್ ಮಾಡಿ ಅರಿಶಿನ ಮತ್ತು ಉಪ್ಪನ್ನ ನೀಟಾಗಿ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೀವಿ. ಇದು ಮಟನ್ samber.
ಇದು ಮಟನ್ಗೆ ಮಸಾಲೆ ಮಾಡ್ಕೊಂಡಿದ್ದೀವಿ ರುಬ್ಬಕ್ಕೆ. ನಾಲ್ಕು ಟೊಮೊಟೊ ತಗೊಂಡಿದ್ದೀವಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಕರ್ಬೇವಿನ ಸೊಪ್ಪು, ಮತ್ತು ಈರುಳ್ಳಿ ಎರಡು, ಆಮೇಲೆ ತೆಂಗಿನಕಾಯಿ, ಆಮೇಲೆ ಸ್ಪೈಸಸ್ ತಗೊಂಡಿದ್ದೀನಿ, ಕಸ್ತೂರಿ ಮೆಂತೆ, ಪಲಾವ್ ಎಲೆ, ಇನ್ನು ಶುಂಠಿ ಬೆಳ್ಳುಳ್ಳಿ ತಗೊಂಡಿದ್ದೀನಿ, ಪೇಸ್ಟ್ ಮಾಡ್ಕೊಬೇಕವು.
ನೀಟಾಗಿ ವಾಶ್ ಮಾಡಿ.
ಮತ್ತು ಕರಿಮೆಣಸು, ಚಕ್ಕೆ, ಲವಂಗ, ಅನಾನಸ್ ಮೊಗ್ಗು, ಮರಾಠಿ ಇದೆಂಥದ್ದಿದು ಅದೇನೋ ಕಲ್ಲುವು, ಮತ್ತು ಸೋಂಪ ಕಾಳು, ಇವಿಷ್ಟು ತಗೊಂಡಿದೀವಿ.
ಗೊತ್ತಿಲ್ಲ.
ಇವನ್ನ ಮಸಾಲೆ ಮಾಡ್ಕೊಳ್ಳೋಣ. ಫಸ್ಟ್ ಎಣ್ಣೆಲಿ ಹುರ್ಕೊಂಬಿಟ್ಟು ನೀಟಾಗಿ ಮಸಾಲೆನ ಇದನ್ನ ನೀಟಾಗಿ ಮಸಾಲೆ ಮಾಡ್ಕೊಳ್ಳೋಣ, ರುಬ್ಕೊ ಬರೋಣ. ಆಮೇಲೆ ಮಟನ್ samber ಮಾಡೋಣ, ತೋರಿಸ್ತೀವಿ.
ಸುಮಾರು ಒಂದು ಒಂದೂವರೆಯಿಂದ ಎರಡು ಕೆ ಜಿಯಷ್ಟು ಮಟನ್ ಇದೆ. ಈಗ ನಾವು ಸ್ಪೈಸಸ್ಗೆ ಒಂದು ಮೂರು ಸ್ಪೂನು ಅಚ್ಕಾರದ ಪೌಡ್ರು, ಅಂದ್ರೆ ನಮ್ಮ ಊರ್ ಸೈಡ್ ಇರೋದು ಇದು, ಉತ್ತರ ಕರ್ನಾಟಕ ಸ್ಟೈಲ್ದು. ಈಗ ಎರಡು ಸ್ಪೂನು ಕರಿ ಖಾರ ತಗೊಂಡಿದ್ದೀವಿ ಸ್ಪೈಸಸ್ಗೆ, ಮತ್ತೆ ಒಂದ್ ಸ್ಪೂನು ಅರಿಶಿನ.
ಏಯ್, ಒಂದು ಸ್ಪೂನ್ ಅಲ್ಲ, ಕಾಲು ಸ್ಪೂನು,
ಚಿಟಿಗೆನ ಕಾಲ್ ಚಿ ಕಾಲ್ ಚಿಟಿಗೆ ಅಷ್ಟು, ಏನ್ ಹೇಳ್ತಾರೆ ಅದಕ್ಕೆ, ಕಾಲ್ ಟೀ ಸ್ಪೂನು.
ಕಾಲು ಟೀ ಸ್ಪೂನು.
ಓಕೆ, ಮುಖ ತೋರ್ಸಂಗಿದ್ರೆ. ಈಗ ನಾವು ಸ್ವಲ್ಪ ಹುರ್ಕೊಳ್ಳೋಕ್ಕೆ ಎಣ್ಣೆ ಹಾಕೊಂತ ಇದೀವಿ. ಸಾಕಾ?
ಹ್ಮ್ ಹ್ಮ್
ಸ್ಪೈಸಸ್ ಇದೆಯಲ್ಲ, ಫಸ್ಟು ನಾವು ಏನ್ ಹಾಕೋಬೇಕು, ಹಾಕೊಂಡು ಎಣ್ಣೆಲಿ ಹುರ್ಕೋಬೇಕಂತೆ ಎಲ್ಲ ಅಲ್ವಾ?
ಇದು ಸ್ಪೈ ಹ್ಮ್ ಇದು ಬೆಳ್ಳುಳ್ಳಿ ಶುಂಠಿ ಬಿಟ್ಟು ಇವನ್ನೆಲ್ಲ ಹಾಕೋಬೇಕು.
ಕಾಣಿಸ್ತಿತ್ತಲ್ಲ?
ಹ್ಮ್ ಲೋ ಫ್ಲೇಮಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಒತ್ತಿಸ್ಕೋಬೇಡಿ, ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೊಳ್ಳಿ.
ಈಗ ಸ್ಪೈಸಸ್ ಎಲ್ಲ ನೀಟಾಗಿ ಲೋ ಫ್ಲೇಮಲ್ಲಿ ನೀಟಾಗಿ ಇವೆಲ್ಲ ಹುರ್ಕೋಬೇಕು. ಶುಂಠಿ ಬೆಳ್ಳುಳ್ಳಿ ಗ್ರೈಂಡ್ ಮಾಡಬೇಕು.
ಅದಕ್ಕೆ
ಸಾಕಾ?
ಇರು
ಈಗ ಲಾಸ್ಟಿಗೆ ಶುಂಠಿ ಬೆಳ್ಳುಳ್ಳಿ ಹಾಕೊಳ್ಳಿ.
ಶುಂಠಿ ಬೆಳ್ಳುಳ್ಳಿ ಮತ್ತೆ ಇನ್ನು ಉಳಿದಿರೋ ಮಸಾಲೆಗಳು ಕಟ್ ಮಾಡಿರೋವು ಎಲ್ಲ ಹಾಕೊಬಿಡ್ತೀನಿ.
ಹ್ಮ್, ಇದ್ರಲ್ಲೇನಾ ಚೂರು ಹಾಕ್ತೀರಾ?
ಹ್ಮ್ ಇವಾಗೆಲ್ಲ ಹಾಕೋ.
ನಾನು ಹಿಂಗೆ ತಿರುಗಿಸ್ತೀನಿ. ಈಗ ನಾವು ಟೊಮೊಟೊ, ಈರುಳ್ಳಿ, ಪುದೀನ, ಕರಿಬೇವು, ಪುದೀನ ಸೊಪ್ಪು, ಕರಿಬೇವು ಸೊಪ್ಪು ಎಲ್ಲ ಒಂದರಲ್ಲೇ ಹಾಕೊಂಡು ನೀಟಾಗಿ ಹುರ್ಕೋಬೇಕು ಕೆಂಪಗಾಗಂಗೆ.
ಈಗ ನಾವು ನೋಡಿ ಈ ತರ ಆಗಿದೆ. ಒಂದು ಐದರಿಂದ ಹತ್ತು ನಿಮಿಷ ನೀಟಾಗಿ ಈ ತರ ಸಾಫ್ಟ್ ಆಗೋ ತರ ಹುರ್ಕೊಂಡಿದೀವಿ. ಈಗ ಇದನ್ನ ತಣ್ಣಗಾದ್ಮೇಲೆ ಗ್ರೈಂಡ್ ಮಾಡ್ಕೋಬೇಕು. ನಾವು ಸಣ್ಣ ಮಿಕ್ಸರಲ್ಲಿ ಬರೀ ಕೊಬ್ಬರಿ ಹಾಕೊಂಡಿದೀವಿ ಅಲ್ಲಕ್ಕ, ಕೊಬ್ಬರಿ ಅಷ್ಟೇ.
ಅದನ್ನ ರುಬ್ಕೊಂಡು ಅದ್ರದ್ದು ಹಾಲು ಮಾತ್ರ ತಗೊಳ್ಳೋಣ.
ಕೊಬ್ಬರಿನ ನೀಟಾಗಿ ರುಬ್ಕೊಂಡು ಇದ್ರದ್ದು ಜಸ್ಟ್ ಹಾಲು ಅಷ್ಟೇ ತಗೋಬೇಕು. ಇದು ನಾವು ಇದು ಯೂಸ್ ಮಾಡ್ತಾ ಇಲ್ಲ, ಇದ್ರದ್ದು ಹಾಲು ಅಷ್ಟೇ ತಗೋತಾ ಇದೀವಿ. ಎರಡು ವರ್ಷ ಎಣ್ಣೆ ಕಾದ್ಮೇಲೆ ಈರುಳ್ಳಿ ಹಾಕೋಬೇಕು. ಇಷ್ಟು ಇಷ್ಟು ಅಲ್ವಾ, ಇಷ್ಟು ಈರುಳ್ಳಿ ಹಾಕೋಬೇಕು.
ಹಾ, ಮಟನ್ ಸಾಂಬಾರಿಗೆ ಈರುಳ್ಳಿ ಹಾಕೊಂಡಷ್ಟು ಚೆನ್ನಾಗಿರುತ್ತೆ. ನಿಮಗೆ ಎಷ್ಟು ಬೇಕು ಹಾಕೊಳ್ಳಿ. ನಾವ್ ಎರಡು ಈರುಳ್ಳಿ ಹಾಕೊಂತಿದ್ವಿ. ಹೇಳ್ಸೋದು ನೀನೇ.
ಈಗ ಒಂದ್ ಎರಡು ಈರುಳ್ಳಿ ಹಾಕೊಂಡಿದೀವಿ. ನೀಟಾಗಿ ಎಣ್ಣೆ ಕಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಕೆಂಪಗಾಗಿದೆ, ಈಗ ಮಟನ್ ಹಾಕೊಳ್ಳೋಣ. ಉಪ್ಪು ಮತ್ತೆ ಅರಿಶಿನ ಮ್ಯಾರಿನೇಟ್ ಮಾಡಿ ಇಟ್ಟಿದ್ವಿ. ಈಗ ಒಂದು ಟೆನ್ ಮಿನಿಟ್ಸ್ ಆಗಿದೆ, ಅದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಮ್ಯಾರಿನೇಟ್ ಆಗಿದೆ. ಈಗ ಒಂದು ಕುಕ್ಕರಲ್ಲಿ ಹಾಕಿ ಬೇಯಿಸ್ಬೇಕು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದ್ರಲ್ಲಿ ಆಲ್ರೆಡಿ ಉಪ್ಪು ಮತ್ತೆ ಅರಿಶಿನ ಇದೆ, ಸೊ ಹಂಗಾಗಿ ಬೇರೆ ಹಾಕಕ್ ಹೋಗಲ್ಲ.
ಚೆನ್ನಾಗಿ ಎಣ್ಣೆನಲ್ಲಿ ಮಟನ್ನ ಉಣ್ಗಿಸ್ಕೊಳ್ಳಿ. ಚೆನ್ನಾಗಿ ಉಣ್ಗಿಸ್ಕೊಂಡ್ರೆ ಮಟನ್ ಸಾಂಬಾರು ಸ್ಪ ಅಂದ್ರೆ ಜ್ಯೂಸಿ ಜ್ಯೂಸಿ ಆಗಿ ಬರುತ್ತೆ.
ಈಗ ನಾವು ಸ್ಪೈಸಸ್ ಹಾಕೊಂತ ಇದೀವಿ. ಇದಕ್ಕೇನೆ ಖಾರದ ಪುಡಿ, ಅರಿಶಿನ ಮತ್ತೆ ಕರಿ ಖಾರ ಎಲ್ಲ ಹಾಕೋತಾ ಇದೀವಿ ನಮ್ಮೂರ್ ಸೈಡ್ದು.
ಖಾರ ಪುಡಿ ನಮ್ಮ
ಸೊ ನಿಮ್ಗೆ ಎಷ್ಟು ನಿಮ್ಮ ಮನೇಲಿ ಯಾವ್ದಿದೆ ಅದನ್ನೇ ಯೂಸ್ ಮಾಡ್ಕೋಬಹುದು, ಇದೇ ಬೇಕಂತ ಏನಿಲ್ಲ. ಈಗ ಒಂದು ಎಣ್ಣೆ ಹುರ್ಕೊಳ್ಳೋಣ ಇರಿ.
ಧನಿಯಾ ಪೌಡರ್ ಬೇಕಾಗಿತ್ತು ಕಣ.
ಈಗ ನಾವು ರುಬ್ಕೊಂಡಿದ್ವಲ್ಲ, ಆಗ್ಲೇ ತೋರಿಸಿದ್ನಲ್ಲ, ಇದು ರುಬ್ಬಿರೋಂತಹ ಗ್ರೇವಿ ಹಾಕೊಳ್ಳೋಣ. ವಿಡಿಯೋದಲ್ಲಿ ಐದು ನಿಮಿಷಕ್ಕೆಲ್ಲ ತೋರ್ಸೋಕೆ ಸ್ವಲ್ಪ ಕಷ್ಟ, ಹಾಗಾಗಿ
ಇದೇನೋ ಹೆಂಗಾಯ್ತು
ಮೆಸ್ಸಿ ಮೆಸ್ಸಿ ಚೆನ್ನಾಗಿ ಬರ್ಲಿಲ್ವಾ? ನೀಟಾಗಿ ಕಲ್ಸ್ಕೊಳ್ಳಿ.
ನನಗೆ ಬೇರೆ ಇಲ್ಲಿದು ಅಡ್ಜಸ್ಟ್ ಆಗಲ್ಲ, ಮನೇಲಾದ್ರೆ ಹೆಂಗ ಮಾಡ
ನಮ್ ಅದು ಅದು ಹಂಗೆ ಅಕ್ಕ, ಬೇರೆಯವ್ರ ಮನೆಗೆ ಹೋದ್ರೆ ಅಡ್ಜಸ್ಟ್.
ಅಂದ್ರೆ ಇದನ್ನ ಸ್ಟವ್ ಹಾ
ಹ್ಮ್ ಈಗ ನಾವು ಧನಿಯಾ ಪೌಡರ್ ಹಾಕೋಬೇಕು, ಒಂದ್ ಎರಡರಿಂದ ಮೂರ್ ಸ್ಪೂನು ಧನಿಯಾ ಪೌಡರ್. ಚೆನ್ನಾಗಿ ಹಾಕೊಂಡ್ರೆ ಮಟನ್ ಚೆನ್ನಾಗಾಗುತ್ತೆ. ನಮ್ಮ ಉತ್ತರ ಕರ್ನಾಟಕದವ್ರು ಯಾರು ಧನಿಯಾ ಪೌಡರ್ ಯೂಸ್ ಮಾಡಲ್ಲ. ಇದು ಬ್ಯಾಂಗ್ಳೂರ್ ಸ್ಟೈಲ್ ಮತ್ತೆ ಹಾಸನ್ style matan samber.
ಆಮೇಲೆ ತೋರಿಸ್ತೀನಿ.
ಈಗ ನಾವು ಲಿಡ್ ಕ್ಲೋಸ್ ಮಾಡಿ ಚೆನ್ನಾಗಿ ಒಂದ್ ಏಳರಿಂದ ಎಂಟು ವಿಷಲು. ಎಳೆ ಮಟನ್ ಅಂದ್ರೆ ಸ್ವಲ್ಪ ಕಮ್ಮಿ, ಬಲ್ತಿರೋ ಮಟನ್ ಅಂದ್ರೆ ಹತ್ತರಿಂದ ಹನ್ನೊಂದು ವಿಷಲ್ ಬೇಕು. ವಾವ್, ಮಟನ್ ಸಾಂಬರ್ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ಲುಕ್.